ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಣಿಪಾಲದ MIT ಅಥವಾ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಇದರಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವಂಥ ಡಾಕ್ಟರ್ ಶೋಭಾ ಎಂ ಅವರು. ಅವರು ಮ್ಯಾಥಮ್ಯಾಟಿಕ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮಗೆಲ್ಲ ಗೊತ್ತಿದ್ದ ಹಾಗೆ ಮ್ಯಾಥ್ಸ್ ಅಥವಾ ಲೆಕ್ಕ ಅನ್ನುವಂಥದ್ದು ತುಂಬ ಜನರಿಗೆ ಸ್ವಲ್ಪ ಕಬ್ಬಿಣದ ಕಡಲೆ ಅಥವಾ ಕಷ್ಟ ಅನ್ನುವಂಥ ಒಂದು ಅಭಿಪ್ರಾಯ ಇದೆ. ಮ್ಯಾಥಮ್ಯಾಟಿಕ್ಸ್ ಅನ್ನುವುದು ಎಷ್ಟು ಕಷ್ಟ ಮತ್ತು ಯಾವ ರೀತಿಯಲ್ಲಿ ಅದರಲ್ಲಿ ಬೇರೆ ಬೇರೆ ರೀತಿಯ ಆಪರ್ಚುನಿಟೀಸ್ ಇದೆ, ಏನು ಕಲಿಬಹುದು, ಅವರು ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಈಗ ಸಾಮಾನ್ಯವಾಗಿ ಮ್ಯಾಥ್ಸ್ ಅಂದರೆ ಕಷ್ಟ ಅಂತ ಹೇಳಿ ಜನರಿಗಿದೆ. ಅದರಲ್ಲಿ ಎರಡು ಥರ ಇದೆ. ಮ್ಯಾಥ್ಸ್ ಸುಲಭ ಆದರೆ ತುಂಬ ಸುಲಭ, ಕಷ್ಟ ಆದರೆ ತುಂಬ ಕಷ್ಟ ಅಂತ. ಅದರಲ್ಲಿ 0 ಮತ್ತು 1 ಮಾತ್ರ ಇರೋದು, ಪಾಯಿಂಟ್ಗಳಿಲ್ಲ, ಅದು ಡಿಜಿಟಲ್ ಅದು. ಅಂಥ ಸಂದರ್ಭದಲ್ಲಿ ನಿಮಗೆ ಈ ಮ್ಯಾಥ್ಸ್ ಅಥವಾ ಲೆಕ್ಕದಲ್ಲಿ ಇಂಟ್ರೆಸ್ಟ್ ಬರಲಿಕ್ಕೆ ಏನು ಕಾರಣ?
ಇಂಟ್ರೆಸ್ಟ್ ಬರಲಿಕ್ಕೆ ಕಾರಣ ಪೇರೆಂಟ್ಸ್ ಇರ್ಬೋದು. ಹೈಸ್ಕೂಲಿಂದ ಅಥವಾ ಪ್ರೈಮರಿ ಶಾಲೆ ಸ್ಕೂಲಿಂದ ಅಪ್ಪ ಮ್ಯಾಥ್ಸ್ ಕಲಿಸಿದ್ರು, ಅಪ್ಪ ಅಮ್ಮ ಇಬ್ಬರು ಕೂಡ. ದೋ ಅವರಿಗೆ ಎಜುಕೇಷನ್ ಅಷ್ಟು ಇರಲಿಲ್ಲ, they were only SLC ಆದದ್ದು. ಆದರೆ ನನಗೆ ಬೇಸಿಕ್ಸ್ ಏನು ಬೇಕು ಅದು ಕಲಿಸಿದ್ರು. ಮತ್ತು ಶಾಲೆಯಲ್ಲಿ teachers, primary high school teachers ಕಲಿಸಿತ್ತು. ಆದರೆ ಹೈಸ್ಕೂಲಿಗೆ ಬಂದಾಗ I had a very good maths teacher. ಅವರು the way he taught mathematics in a interesting way, and ಬೇರೆ ಸಬ್ಜೆಕ್ಟಿಗೆ ಕಂಪೇರ್ ಮಾಡಿದಾಗ I used to score more in mathematics. ಒಂದು ರೀಸನ್ ಇರ್ಬೋದು, ನನಗೆ ಮೆಮರೈಸ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. Mathematics is a subject where you don't have to memorise formula, techniques and patience, ಬರೆದು ಕಲಿಯೋದು. ಸೊ ಮೇ ಬಿ ಅದು ಮನೇಲಿ ಬರ್ಸಿ ಬರ್ಸಿ ಅದೊಂದು ರೂಢಿಯಾಗಿ, ಸೊ ಮ್ಯಾಥಮ್ಯಾಟಿಕ್ಸ್ ಒಂದು ಇಂಟ್ರೆಸ್ಟ್ ಇದರಲ್ಲಿ ಹೋಗ್ಬೋದು ಅಂತ ಹೇಳಿ ಅನಿಸಿತು. ನನಗೆ ಎಲ್ಲ ಸಬ್ಜೆಕ್ಟ್ ಕಂಪೇರ್ ಮಾಡಿದರೆ ಅದೊಂದು ಸಬ್ಜೆಕ್ಟ್ which was easy ಅಂತ ಅನಿಸಿತ್ತು. ಮತ್ತು ಬಯಾಲಜಿ ಆಗಲಿ ಫಿಸಿಕ್ಸ್ ಆಗಲಿ ಅದೆಲ್ಲ ತುಂಬ ಸ್ಟೇಟ್ಮೆಂಟ್ಸ್ಗಳು ನೆನ್ಪಿಟ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ. ಸೊ ಇದೊಂದು ಈಸಿ ಅಂತ ಹೇಳಿ ಆಗ ಅನಿಸಿದ್ದು. ಆ್ಯಂಡ್ ಅದನ್ನು ಮುಂದೆ ತಗೊಂಡು ಹೋಗಲಿಕ್ಕೆ teachers, friends and the whole surrounding help me ಅಂತ ಹೇಳ್ಬೋದು.
ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದರೆ, SSLC ಅಥವಾ PUCವರೆಗೆ ಮ್ಯಾಥ್ಸಲ್ಲಿ ಒಂದು ತುಂಬ ಇಂಟ್ರೆಸ್ಟ್ ಅಥವಾ ಆಸಕ್ತಿ ಇದ್ದರೆ ಅಥವಾ ಅದರಲ್ಲಿ ತುಂಬ ನೀವು ಸ್ಕೋರ್ ಮಾಡ್ತಾ ಇದ್ದರೂ ಕೂಡ PUC ಆದ ಮೇಲೆ ಈಗ ನಾವು ಸಾಮಾನ್ಯವಾಗಿ ಆಪರ್ಚುನಿಟೀಸ್ ಅಂತ ಹೇಳಿ ಒಂದು ಶಬ್ದ ಇದೆ, ಅದನ್ನು ನೋಡ್ತಾ ಹೆಚ್ಚಾಗಿ ಮ್ಯಾಥಮ್ಯಾಟಿಕ್ಸನ್ನು ತಗೊಳ್ಳುವುದಿಲ್ಲ ಜನರು. ಆದರೆ ಮ್ಯಾಥಮ್ಯಾಟಿಕ್ಸ್ನಲ್ಲಿ ನೀವು ನಿಮ್ಮ ಪೋಸ್ಟ್ ಗ್ರ್ಯಾಜುಯೇಟ್ ಮಾಡಿದ್ದೀರಿ, PhD ಮಾಡಿದ್ದೀರಿ, ಪೋಸ್ಟ್ ಡಾಕ್ಟರಲ್ ಮಾಡಿದ್ದೀರಿ. ಅಷ್ಟಾಗುವಾಗ ಈ ಮ್ಯಾಥಮೆಟಿಕ್ಸಲ್ಲಿ ತುಂಬ ಜನರು ಡಿವಿಯೇಟ್ ಆಗಲಿಕ್ಕೆ ಅದರಲ್ಲಿ ಆಪರ್ಚುನಿಟೀಸ್ ಇಲ್ಲ ಅನ್ನುವ ಕಾರಣ. ಮ್ಯಾಥಮ್ಯಾಟಿಕ್ಸ್ನಲ್ಲಿ ಬೇಕಾದಷ್ಟು ಆಪರ್ಚುನಿಟೀಸ್ ಇದೆಯಾ?
ಹೌದು, ಇದೆ.
ಆಪರ್ಚುನಿಟೀಸ್ ಇರುವುದನ್ನು ನಮಗೆ ಸರಿಯಾದ ಟೈಮಲ್ಲಿ ಹೇಳಿಕೊಡೋರು ಇರಬೇಕು. ಮತ್ತು ಒಂದು ಪ್ಯಾಷನ್ ಇದ್ದರೆ, ನನಗೆ ಈ ದಾರಿಯಲ್ಲಿ ಹೋಗಬೇಕು ಅಂತಿದ್ದರೆ, we automatically find it. SLCಯಲ್ಲಿ 100 score ಮಾಡಿದೆ ಮ್ಯಾಥ್ಸಲ್ಲಿ. ಆ್ಯಂಡ್ PUCಯಲ್ಲೂ ಕೂಡ fairly did well. But engineer ಆಗಬೇಕು ಅಂತ ಹೇಳಿ, but I did not write CET only. ಅಂದರೆ ನಮಗೆ ಆಗ ಬ್ಯಾಕ್ then ಎಲ್ಲರೂ ಬರೀತಿದ್ರು, ಬಟ್ ಅದಕ್ಕೆ ಅಪ್ಲೈ ಮಾಡಬೇಕು, ಸೊ ಅಷ್ಟೆಲ್ಲ ಒಂದು ತಿಳುವಳಿಕೆ ಇರಲಿಲ್ಲ, ಲೈಕ್ ಈಗ ಅಪ್ಲೈ ಮಾಡಬೇಕಂತಲ್ಲ. ಸೀದಾ ಬಂದದ್ದೇ ಒಂದು BSc. So BSc choose ಮಾಡಿದೆ. BSc ಆದ ಮೇಲೆ ಇನ್ನೆಂತ ಮಾಡೋದು, MSc. So MSc ಬರುವಾಗ ಮ್ಯಾಥಮ್ಯಾಟಿಕ್ಸ್ ತೊಗೊಳ್ಬೇಕಾ ಬೇಡವಾ ಅಂತ ಮುಂಚೆ ಆಗಲೇ ಹೇಳಿದ ಹಾಗೆ ಅದೊಂದೇ subject where you don't have to memorise a lot. ನಾನು ಅದನ್ನೇ ಚೂಸ್ ಮಾಡಿದೆ, ಮ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಮಾಡಿದ್ದು. ಸೊ BSc ತನಕ ಮ್ಯಾಥಮ್ಯಾಟಿಕ್ಸ್ ವಾಸ್ ಡಿಫ್ರೆಂಟ್. ನಾವೇನು ಕಲಿತೀವಿ ಅಂದರೆ algebra, arithmetic, geometry, like till high school. ಅಲ್ಲಿಂದ ಸ್ವಲ್ಪ ಚೇಂಜ್ ಆಗ್ತದೆ, ಕ್ಯಾಲ್ಕುಲಸ್ ಬರ್ತದೆ, ಪ್ರೊಬಾಬಿಲಿಟೀಸ್ ಬರುತ್ತೆ, I mean statistics ಬರುತ್ತೆ, ಸೊ ಟ್ರಿಗ್ನೋಮೆಟ್ರಿ, ಹೀಗೆ ಸ್ವಲ್ಪ ಆ್ಯಡ್ ಆಗುತ್ತೆ, ಅಡ್ವಾನ್ಸ್ಡ್ ಆಗುತ್ತೆ. ಆಮೇಲೆ ಬರೋದು then categorise ಆಗುತ್ತೆ, ಪಾರ್ಷಲ್ ಡಿಫ್ರೆನ್ಷಿಯಲ್ ಈಕ್ವೇಷನ್ಸ್ ಇರ್ಬೋದು, ಗ್ರಾಫ್ ಥಿಯರಿ ಇರ್ಬೋದು. ಸೊ ಪುನಃ again it becomes advanced. But MScಗೆ ಹೋದಾಗ it is not just mechanical, it's more of analysis ಅಂತ ಹೇಳ್ಬೋದು. ಅಲ್ಲಿ it is lot of theory. So MSc ಆಯಿತು. MSc ಆದ ಮೇಲೆ then teaching ಹೋಗ್ತೇವೆ. ಜನರಲಿ ಹೆಚ್ಚಿನವರು MSc ಆದ ಮೇಲೆ MSc maths ಅಥವಾ ಇನ್ಯಾವುದೇ MSc ಮಾಡಿದರೂ ಕೂಡ they look for teaching. But then luckily I had friends and teachers who said like, why don't you do PhD? ಹಾಗೆ NITKಯಲ್ಲಿ PhDಗೆ ಒಂದು ಅವಕಾಶ ಸಿಕ್ಕಿತ್ತು. ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಕ್ವಾಲಿಫೈಡ್. ಪಾರ್ಟ್ ಟೈಮ್ PhDಗೆ ಅಂತ ಹೇಳಿ ಅಪ್ಲೈ ಮಾಡಿದ್ದು, because I had not written any of the entrance exams. But part time apply ಮಾಡಿ then but NITKಯಲ್ಲಿ I was fortunate enough, ಅವ್ರು ಕನ್ಸಿಡರ್ ಮಾಡಿದರು ಫುಲ್ ಟೈಮಿಗೆ if you are able to join ಅಂತ. ಸೊ ಅವರ ಎಂಟ್ರೆನ್ಸ್ ಎಕ್ಸಾಮ್ ಕ್ಲಿಯರ್ ಮಾಡಿ ಫುಲ್ ಟೈಮ್ PhDಗೆ ಜಾಯ್ನ್ ಆದೆ. So even financial thing was also very important. Work ಮಾಡ್ತಿರ್ಬೇಕಾದ್ರೆ ಆಗಷ್ಟೇ join ಆದದ್ದು, it was around 7,000 something I was getting paid, but fellowship ಬಂದು 12,000 it was there. So ಆ ಡಿಫ್ರೆನ್ಸ್ ಆಲ್ಸೋ ಮೇಕ್ಸ್ ಓಕೆ, ನಾನು ಇದು ಮಾಡ್ಬೋದು, ಓದಲಿಕ್ಕೆ ಯಾರು ಹಣ ಕೊಡ್ತಾರೆ, ಸೊ ಅಷ್ಟು ಹಣ ಸಿಗ್ತಿರ್ಬೇಕಾದ್ರೆ we had to pay the fees also, that's different thing. But for ಆ ಲಿವಿಂಗ್ ಎಕ್ಸ್ಪೆನ್ಸ್ ಅಂತ ಹೇಳಿ 7 ಮತ್ತು 12ಗೆ ಕಂಪೇರ್ ಮಾಡಿದರೆ I would opt again for the PhD. So ಅಲ್ಲಿ PhD ಮುಗಿತಾ ಇದ್ದಾಗೆ then you come across lot of people who are in the same field. So ಹಾಗೆ ಪೋಸ್ಟ್ ಡಾಕ್ ಮಾಡಿ ಬಂದವರು, ಟೀಚರ್ಸ್ ಎಲ್ಲ ಸಿಕ್ಕಿದಾಗ ಅವ್ರು ಹೇಗೆ ಮುಂದೆ ಅಪ್ಲೈ ಮಾಡ್ಬೋದು, ಯಾವುದೆಲ್ಲ ಫೆಲೋಶಿಪ್ಸ್ ಇದೆ, ಎಷ್ಟು ಬೆನಿಫಿಟ್ಸ್ ಉಂಟು ಇದರಿಂದ ಅಂತ ಹೇಳಿದಾಗ then you start pursuing that. So ಹಾಗಾಗಿ ಪೋಸ್ಟ್ ಡಾಕ್ಟರಲ್ ಜರ್ನಿಗೆ ಹೋದೆ.
ಇದರ ಮಧ್ಯೆ ನೀವು ಕೆಲಸ ಮಾಡಲಿಲ್ಲ?
ಅದರ ಮಧ್ಯದಲ್ಲಿ ಥೀಸಿಸ್ ಸಬ್ಮಿಟ್ ಮಾಡಿದ ಮೇಲೆ, MSc ಆದ ಕೂಡಲೇ ಒಂದು 2 ವರ್ಷ ವರ್ಕ್ ಮಾಡಿದ್ದೆ. ಸೊ ಫಸ್ಟ್ ಇಯರ್ ವರ್ಕ್ ಮಾಡಬೇಕಾದ್ರೆ it was in 2006.
ಎಲ್ಲಿ?
2008, Coorg Public School ಅಂತ ಗೋಣಿಕೊಪ್ಪದಲ್ಲಿ. So basically I am from Coorg. So ನಾನು ಅಲ್ಲಿ ವರ್ಕ್ ಮಾಡಿದ್ದೊಂದು 10 ಮಂತ್ಸ್. ಮತ್ತು ನಾನು ಓದಿದ್ದ ಡಿಗ್ರಿ ಓದಿದ್ದ ಕಾಲೇಜಲ್ಲೇ I started working. So ಅಲ್ಲಿ I was looking for opportunities, PhDಗೆ apply ಮಾಡ್ತಾ, ಫ್ರೆಂಡ್ಸ್ ಹೇಳಿದ ಕಡೆ ಎಲ್ಲ ನೋಡ್ತಾ I was working there. ಯಾವಾಗ ಹೀಗೆ ಆಪರ್ಚುನಿಟಿ ಬಂತು NITKಯಲ್ಲಿ, so I worked. It was a full time PhD where they gave the scholarship. ಆಮೇಲೆ MITಗೆ ಜಾಯ್ನ್ ಆದೆ ಥೀಸಿಸ್ ಸಬ್ಮಿಟ್ ಮಾಡಿದ ಮೇಲೆ. ಸೊ ಥೀಸಿಸ್ ಸಬ್ಮಿಟ್ ಮಾಡಿದ ಕೂಡಲೇ I did not have any post docs or ಬೇರೆ ಜಾಬ್ ಯಾವುದು ಇರಲಿಲ್ಲ. ಇನ್ನು ಜಾಬ್ ಹುಡುಕಬೇಕು. ಕೆಲವರು ಥೀಸಿಸ್ ಸಬ್ಮಿಟ್ ಮಾಡೋ ಹಂತದಲ್ಲೇ ಜಾಬ್ ಹುಡುಕ್ತಾರೆ. ಸೊ ಕೆಲವೊಂದು ಕಡೆ ಸಿಕ್ಕಿತ್ತು and MIT I preferred. MITಯಲ್ಲಿ ಒಂದು 5-6 ತಿಂಗಳು ಕೆಲಸ ಮಾಡಿದೆ. ನಂತರ ಪೋಸ್ಟ್ ಡಾಕ್ ಸಿಕ್ಕಿತ್ತು, NBHM ಅಂತ, National Board of Higher Mathematics ಅವರು ಒಂದು ಪೋಸ್ಟ್ ಫೆಲೋಶಿಪ್ ಕೊಡ್ತಾರೆ. So that is within India. So ಅದು ತಗೊಂಡು ಒಂದು 3 ಮಂತ್ಸಲ್ಲೇ ಲೈಕ್ ನಾನು ಅಬ್ರಾಡ್ ಅಪ್ಲೈ ಮಾಡ್ತಿದ್ದೆ. ಸೊ ಗಾಟಿಂಗನ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ತಾಸ್ತನ್ ಅವರ ಅಂಡರ್ ಅಲ್ಲಿ ಆಪರ್ಚುನಿಟಿ ಇತ್ತು. ಸೊ ಹಾಗಾಗಿ ಅಲ್ಲಿ ಒಂದು 15 months. So I went to Germany, Gottingen, and worked on little on applied mathematics. ಇಲ್ಲಿ ನಾನು ವರ್ಕ್ ಮಾಡಿದ್ದು pure mathematics. So there I got opportunity to work there. And after that I came back to India, like MITಯಲ್ಲಿ again I rejoined. Now it's been 8 years here.
ಇಲ್ಲಿ ಮ್ಯಾಥಮೆಟಿಕ್ಸಲ್ಲಿ ನೀವು PhD ಮಾಡಿದ್ರಿ.
ಹೌದು.
ಅದು ಕೂಡ ಒಂದು NITK ಅನ್ನುವಂಥದ್ದು ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ ಅಂತ ಹೇಳಿದರೆ ಒಂದು ನ್ಯಾಷನಲ್ ಲೆವೆಲ್ನ ಒಂದು ಇನ್ಸ್ಟಿಟ್ಯೂಷನ್.
ಹೌದು. ಹೌದು.
ಹಾಗೆ ಜರ್ಮನಿಯಲ್ಲಿ ಕೂಡ ವರ್ಕ್ ಮಾಡಿದ್ರಿ. ಇಲ್ಲಿ ಮತ್ತು ಅಲ್ಲಿ ವರ್ಕ್ ಮಾಡೋದ್ರಲ್ಲಿ ಏನು ವ್ಯತ್ಯಾಸಗಳನ್ನು ಕಾಣ್ತೀರಿ?
ವ್ಯತ್ಯಾಸ ಅಂದರೆ ವರ್ಕ್ ಕಲ್ಚರ್. ಅವರು ಈಗ ರಿಸರ್ಚ್ ಗ್ರೂಪ್ ಅಂತ ಇರ್ತದೆ. ಸೊ ಇಂಡಿಯಾಗ ಈಗ I mean it's become almost the same. ಮುಂಚೆ ಹೇಗಿತ್ತು ಹೇಳಿದರೆ, we have a defined goals, ಇದಿಷ್ಟು ಆಗಬೇಕು, and there is a particular time label ಇರುತ್ತೆ. In India we follow that, but ಅಬ್ರಾಡಲ್ಲಿ ಅಷ್ಟು they don't stick on to the ಆ ಕನ್ಸ್ಟ್ರೆಂಟ್ ಅಷ್ಟಿಲ್ಲ. ಸೊ ಈಗ ಒಂದು ರಿಸರ್ಚ್ ಮಾಡ್ತಾ ಈಗ ಒಂದು ಅದು ಸಿಗಲಿಲ್ಲ, ಸೊ we deviate, ಬೇರೆ ಏನೋ ಸಿಕ್ಕಿತ್ತು, ಸೊ ಆಗ we continue with that. So ಅಲ್ಲಿ that encouragement is there. ಇಂಡಿಯಾದಲ್ಲಿ ಎಂತ ಆಗ್ತದೆ ಹೇಳಿದರೆ, ನಂಗೆ ಇದು ಸಿಗಲಿಲ್ಲ ಅಂತ ಹೇಳುವುದೊಂದು, ಮತ್ತು ಆ ಟೈಮ್ ಫ್ರೇಮಲ್ಲಿ ವರ್ಕ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತದೆ. ಬಟ್ ಇನ್ ಜರ್ಮನಿ ಅಥವಾ elsewhere research group it is different and teaching group is different. Teaching less ಇರುತ್ತೆ, ರಿಸರ್ಚ್ ಮೋರ್ ಇರುತ್ತೆ. ಹಾಗಾಗಿ and many people working in the same area ಜಾಸ್ತಿ ಇರುತ್ತೆ. ಈಗ ಫಂಕ್ಷನ್ ಅನಾಲಿಸಿಸ್ ಹೇಳಿದರೆ ಅಥವಾ ನನ್ನ ಏರಿಯಾ ಇಲ್ ಪೋಸ್ಟ್ ಪ್ರಾಬ್ಲಮ್ಸ್, ಸೊ ತುಂಬ ಮಂದಿ ಆ ಗ್ರೂಪಲ್ಲಿ ವರ್ಕ್ ಮಾಡೋರು ಸಿಗ್ತಾರೆ ಸೇಮ್ ಏರಿಯಾದಲ್ಲಿ. ಬಟ್ ಇಂಡಿಯಾದಲ್ಲಿ ಕೆಲವೊಂದು ಕಡೆ ಮಾತ್ರ ಸಿಗುತ್ತೆ. ಸೊ Those differences I could see.
ಮತ್ತು ಅಲ್ಲಿಯ ಜನರ ಅಪ್ರೋಚ್ ಮತ್ತು ಇಲ್ಲಿಯ ಜನರ ಅಪ್ರೋಚ್ ಅಥವಾ ಅಲ್ಲಿಯ ಎನ್ವೈರ್ಮೆಂಟ್ ಮತ್ತು ಇಲ್ಲಿಯ ಎನ್ವೈರ್ಮೆಂಟಿಗೆ ಏನಾದರೂ ವ್ಯತ್ಯಾಸ ಉಂಟು?
ಅಷ್ಟು ಡಿಫ್ರೆನ್ಸ್ ಅಂತ ನನಗೇನು ಅನ್ನಿಸ್ಲಿಲ್ಲ sir, because since I was working in NITK, same, almost same culture ಅಂತಲೇ ಅನಿಸಿತ್ತು.
ಅನಿಸಿತು.
ಹಾಗಾದ್ರೆ ಯಾ, ಅಂದರೆ ಲ್ಯಾಂಗ್ವೇಜ್ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸಿತ್ತು. ಆದರೆ ಅವರು ಇಂಗ್ಲೀಷ್ ಹೆಚ್ಚು ಮಾತಾಡ್ತಿರ್ಲಿಲ್ಲ, ಜರ್ಮನ್ನೇ ಯೂಸ್ ಮಾಡ್ತಾಯಿದ್ರು. ಆ್ಯಂಡ್ ನನಗೆ ಜರ್ಮನ್ ಕಲಿಬೇಕಂತ ರಿಕ್ವೈರ್ಮೆಂಟ್ ಇರಲಿಲ್ಲ. ಸೊ ಕೆಲವರು ಈಗ ಹೈಯರ್ ಸ್ಟಡೀಸಿಗೆ ಜರ್ಮನಿ, ಯುರೋಪಿಯನ್ ಕಂಟ್ರೀಸಿಗೆ ಹೋದಾಗ, specially Germany, they say they have to finish the A1 B1 course, language ಮುಗಿಸಿ ಹೋಗಬೇಕು ಅಂತ. ಆದರೆ ನನಗೆ ಅದು ಇರಲಿಲ್ಲ. ನಾನು ಪ್ರೊಫೆಸರಿಗೆ ಕೇಳಿದೆ, ಸೊ ಕಲಿತೇ ಬರಬೇಕಾ, ಹಾಗೆ ಏನಿಲ್ಲ ಅಂತ ಹೇಳಿದರು. ಸೊ ನನ್ನ ಥೀಸಿಸ್ ಅಥವಾ ನನ್ನ ಪೇಪರೆಲ್ಲ I didn't have to write in German. ಹಾಗಾಗಿ ಯಾ, ಸೊ ಹಾಗೆ because ಅವರು ಇಂಗ್ಲೀಷಲ್ಲಿ ಇಂಟ್ರ್ಯಾಕ್ಟ್ ಮಾಡ್ತಿರ್ಲಿಲ್ಲ.
ಆದರೆ ಜರ್ಮನಿ ಗೊತ್ತಾಯ್ತಾ ಏನಾದರೂ?
ಸೊ ಜನರಲ್ ಪಬ್ಲಿಕ್ ಈಗ ಸೂಪರ್ ಮಾರ್ಕೆಟಿಗೆ ಹೋದಾಗ ಅಥವಾ ಸಿಟಿಯಲ್ಲಿದ್ದಾಗ ಅಥವಾ ನಾವು ಈಗ ನಮ್ಮ ತಾಲೂಕು ಆಫೀಸ್ ಬ್ಯೂರೋಕ್ರಸಿ ಇದೆ ಅಲ್ವಾ, ಅಂದರೆ ನಮಗೆ ಈಗ ರೆಂಟಲ್ ಪೇ ಮಾಡಬೇಕು, ಎಲೆಕ್ಟ್ರಿಸಿಟಿ, ವಾಟರ್ ಚಾರ್ಜ್, ಸೊ ಅದೆಲ್ಲ ಕಡೆ ಹೋದಾಗ they speak only in German. So ಅವ್ರಿಗೆ ಅರ್ಥ ಆಗ್ತಿತ್ತು ನಾವು ಹೇಳುವ ಇಂಗ್ಲೀಷಲ್ಲಿ ಮಾತಾಡೋದು, ಆದರೆ ಅವರು ಇಂಗ್ಲೀಷಲ್ಲಿ ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ. ಸೊ ನಾವು ಮತ್ತೆ ಫಸ್ಟಿಗೆಲ್ಲ ಗೂಗಲ್ ಟ್ರಾನ್ಸ್ಲೇಟ್ ಯೂಸ್ ಮಾಡ್ಕೊಂಡು ಮಾಡ್ತಿದ್ವಿ. ಆಮೇಲೆ ಆಮೇಲೆ we pick the words and ಆಗ್ತಿತ್ತು.
ಹಾಂ, ಸರಿ.
So it was easy.
ಅಲ್ಲಿಯ ಒಂದು ಎನ್ವೈರ್ಮೆಂಟ್ ಹೊರಗಿನ ಒಂದು ಪಬ್ಲಿಕ್ಕಲ್ಲಿ ಮತ್ತು ಇಲ್ಲಿ ಏನಾದರೂ ಕೂಡ ವ್ಯತ್ಯಾಸ ಅಂತ ಖಂಡಿತ ನಿಮಗೆ ಅಲ್ಲಿ 18 ತಿಂಗಳಲ್ಲಿ?
18 ತಿಂಗಳಲ್ಲಿ generally the environment is very cool that way. ಒಂದು ರೀಸನ್ ಇರ್ಬೋದು less of population. That was a university town, like how Manipal is now a university town. Göttingen is a university town and it has more than 50 Nobel laureates. So it has a history of its own. It's called a city of sciences. Very clean and discipline, follow the rules. So that was very nice to see.
ಈಗ ನೀವು ಅಪ್ಲೈಡ್ ಮ್ಯಾಥಮೆಟಿಕ್ಸಲ್ಲಿ ಅಲ್ಲಿ ಪೋಸ್ಟ್ ಡಾಕ್ಟರಲ್ ಇದನ್ನು ಮಾಡಿದ್ರಿ ಹೇಳಿದ್ರಿ.
ಹೌದೌದು.
ಇದರ ಅಪ್ಲಿಕೇಶನ್ ಯಾವ ಕಡೆಗೆ?
ಬೇಸಿಕಲಿ ನಾನು ವರ್ಕ್ ಮಾಡಿದ್ದಿಲ್ಲಿ NITKಯಲ್ಲಿ on inverse and ill posed problems ಅಂತ. ಸೊ ಇನ್ವರ್ಸ್ ಪ್ರಾಬ್ಲಮ್ ಅಂದರೆ ಈಗ which is direct problem, ಇದು ಅಪೋಸಿಟ್. ಸೊ ನಾವೀಗ ಒಂದು ಆಪ್ರೇಟರ್ ಅಂತ ನಾವೀಗ ಮಾತಾಡಿದರೆ f of x equal to y ಅಂತ ಹೇಳಿದರೆ, ಸೊ ನಾವೀಗ ಇನ್ಪುಟ್ ಹಾಕಿದಾಗ ನಾವು ಔಟ್ಪುಟ್ಟನ್ನು ನೋಡ್ತೇವೆ, ಅದು ಡೈರೆಕ್ಟ್ ಪ್ರಾಬ್ಲಮ್. ಇನ್ಪುಟ್ ಹಾಕಿ next what output we get that. But inverse ಪ್ರಾಬ್ಲಮಲ್ಲಿ ನಮಗೆ ಔಟ್ಪುಟ್ ಗೊತ್ತಿದೆ, ಸೊ ಅದರ ಇನ್ಪುಟನ್ನು ನಾವು ಹುಡುಕ್ಲಿಕ್ಕೆ ನೋಡ್ತೇವೆ. So that is inverse problem. So ಇದರ ಅಪ್ಲಿಕೇಶನ್ ಬಂದು ಲೈಕ್
ತುಂಬ ಸಲ ಹುಡುಗರು ಬರ್ತಾರೆ ಉತ್ತರದಿಂದ ಪ್ರಶ್ನೆಗೆ.
ಪ್ರಶ್ನೆಗೆ, ಸೊ ರಿವರ್ಸ್ ಇಂಜಿನಿಯರಿಂಗ್ ಅಂತಲೂ ಹೇಳ್ಬೋದು ನಾವು ಆ ರೀತಿ. ಸೊ ಇದರ ಅಪ್ಲಿಕೇಶನ್ ಇಮೇಜ್ ಆ್ಯಂಡ್ ಸಿಗ್ನಲ್ ಪ್ರೊಸೆಸಿಂಗಲ್ಲಿ ಬರುತ್ತೆ, MRI ಮತ್ತು CT ಸ್ಕ್ಯಾನ್ಸಲ್ಲಿ. ಸೊ ಇಮೇಜನ್ನು ತೊಗೊಂಡು, ಇಮೇಜನ್ನು ಈಗ ಒಂದು ಇಮೇಜ್ ತೊಗೊಂಡಾಗ ಅದನ್ನು ಸ್ಟಡಿ ಮಾಡಿ doctors come back to the patient saying that ಇಲ್ಲಿ ಪ್ರಾಬ್ಲಮ್ ಇದೆ ಅಂತ. ಸೊ ಆ ಪ್ರಾಬ್ಲಮ್ ಎಷ್ಟರ ಮಟ್ಟಿಗೆ ಎಕ್ಯೂರೇಟ್ ಆಗಿ ಅವರು ಹೇಳಲಿಕ್ಕೆ ಇಮೇಜ್ ಮೇಲೆ ಡಿಪೆಂಡ್ ಆಗ್ತದೆ, ಎಷ್ಟು ನಾಯ್ಸ್ ಇದೆ ಅದರಲ್ಲಿ, ಎಷ್ಟು ಡಿಸ್ಟರ್ಬೆನ್ಸ್ ಉಂಟು ಆ ಇಮೇಜಲ್ಲಿ. ಸೊ ಅಂತ ಹೇಳುವುದನ್ನು ನಾವು we try to reduce. So and
ಅಷ್ಟು ಕ್ಲಾರಿಟಿ ಬರ್ತದೆ, ಎಷ್ಟು ನಾಯ್ಸ್ ಕಡಿಮೆ ಆಯಿತು ಅಷ್ಟು.
ಎಷ್ಟು ಕಡಿಮೆ ಮಾಡ್ಲಿಕ್ಕೆ ಆಗ್ತದೆ, ಎಷ್ಟು ಡಿಸ್ಟರ್ಬೆನ್ಸ್ ಕಮ್ಮಿ ಆಗಿ, so that there are people who work on the real field are able to use it ಅಂತ. So we develop different techniques and methods to reduce the error basically.
ಆದರೆ ಈ ಥರದ ಒಂದು ಮ್ಯಾಥಮೆಟಿಕ್ಸಲ್ಲಿ ಹೆಚ್ಚು ಹೆಚ್ಚು ಜನ ಬರುವುದಿಲ್ಲ, ಯಾಕಾಗಿ ಅಂತ ನಿಮಗೆ ಅನ್ನಿಸ್ತದೆ?
ಜನರು ಬರುವುದಿಲ್ಲ ಅಂತ ಹೇಳೋದಕ್ಕಿಂತ ಅವರಿಗೆ ಅದು ಅದ್ರ ಬಗ್ಗೆ ಒಂದು ಹೆದರಿಕೆ. ಮ್ಯಾಥಮ್ಯಾಟಿಕ್ಸ್ ಅಂತ ಹೇಳಿದ್ರೆ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಮ್ಯಾಥಮ್ಯಾಟಿಕ್ಸ್ ಅಂದರೆ ಹೆದರಿಕೆ. ಶಾಲೆಯಿಂದ ಫಸ್ಟ್ ಶಾಲೆಗೆ ಹೋಗೋ ಮುಂಚೆ ಮನೆಯಲ್ಲೇ ಪೇರೆಂಟ್ಸ್ ಅವರೇ ಹೇಳ್ತಾರೆ ಮ್ಯಾಥಮ್ಯಾಟಿಕ್ಸ್ is difficult. ಸೈನ್ಸಲ್ಲಿ ಫಿಸಿಕ್ಸ್ ಕೆಮಿಸ್ಟ್ರಿ ಆದರೂ ನನಗೆ ಸ್ವಲ್ಪ ಗೊತ್ತು, ಮ್ಯಾಥಮ್ಯಾಟಿಕ್ಸ್ ನನಗೆ ಕಷ್ಟ ಆಗ್ತಿತ್ತು. ಸೊ ಮಕ್ಕಳಿಗೆ ಹೇಳ್ತಾರೆ ನೀನು ಇದನ್ನು ಸ್ವಲ್ಪ ನೋಡ್ಕೊಳ್ಬೇಕು ಹಾಗೆ. ಸೊ ಸ್ಟಾರ್ಟ್ ಆಗೋದು ಮನೆಯಿಂದನೇ. ಆಮೇಲೆ ಶಾಲೆಗೆ ಹೋದಾಗ again the teachers also matters a lot. ಯಾವ ರೀತಿ ಅದನ್ನು ಈಸಿಯಾಗಿ ಕನ್ವೆ ಮಾಡ್ತಾರೆ ಅಂದರೆ the word to use ಇದು ಯಾವುದು ಕಷ್ಟ ಅಲ್ಲ, ಆ ನೋಷನಲ್ಲೇ ಹೋಗ್ತಾರೆ. ಓಕೆ ಇದು ಕಷ್ಟ ಉಂಟು ಕಷ್ಟ ಉಂಟು ಅಂತ ಹೇಳಿಯೇ ಆ ಭಯದಿಂದ ಹಿಂದೇಟಾಗ್ತಾರೆ. ಮತ್ತು ಮುಂದೆ ಹೋದ ಹಾಗೆ ಅವರಿಗೆ ಬೇರೆ ತುಂಬ ಸಬ್ಜೆಕ್ಟ್ಸ್ ಎಲ್ಲ ಆದಾಗ ಟೈಮ್ ಮ್ಯಾನೇಜ್ ಮಾಡೋದಾಗಲಿ, ಪ್ರಾಕ್ಟೀಸಿಗೆ ಒಬ್ಬೊಬ್ಬರದ್ದು ಒಂದೊಂದು ಸ್ಟ್ರಾಟಜಿ ಇರ್ತದೆ ಕಲಿಯೋದು. ಸೊ ಆ ಸ್ಟ್ರಾಟಜಿಯಲ್ಲಿ ಮ್ಯಾಥ್ಸ್ ಸ್ವಲ್ಪ ಹಿಂದೆ ಬರ್ತದೆ. ಹಾಗಾಗಿ ಅದರ ಹೆದರಿಕೆಯಿಂದ ಅದಕ್ಕೆ ಎಲ್ಲಿ ಅಪ್ಲೈ ಮಾಡ್ಬೋದು, ಮ್ಯಾಥಮ್ಯಾಟಿಕ್ಸ್ ಎಲ್ಲೆಲ್ಲಿ ಅಪ್ಲೈ ಆಗ್ತದೆ, ನಾನು ಇದನ್ನು ಕಲ್ತ್ರೆ ಎಂತ ಆಗ್ತದೆ ಅಂತ ಹೇಳೋದನ್ನು ಡಿಸ್ಕವರ್ ಮಾಡಲಿಕ್ಕೆ ಹೋಗುವುದಿಲ್ಲ ಯಾರು ಕೂಡ.
ಹಾಗಿದ್ರೆ ಮ್ಯಾಥಮೆಟಿಕ್ಸಲ್ಲಿ ಆಪರ್ಚುನಿಟೀಸ್ ಉಂಟಾ?
ಇನ್ ಜನರಲ್ ಲೈಕ್ ಟೀಚಿಂಗ್ ಒಂದು ಫೀಲ್ಡ್ ಹಾಗೆ ನೋಡಿದರೆ ಎಲ್ಲ ಕಡೆ ಮ್ಯಾಥಮ್ಯಾಟಿಕ್ಸ್ ಯೂಸ್ ಮಾಡ್ತೇವೆ. But as a person when they study from primary or high school they wouldn't know okay ನಾನೀಗ ಕಲಿತಾ ಇರೋದು ಇಂತಲ್ಲಿ ಅಪ್ಲೈ ಮಾಡ್ತಿದ್ದೇನೆ ಅಂತ, ಹೇಗೆ ಅಪ್ಲೈ ಮಾಡ್ತಿದ್ದೇನೆ ಅಂತ ಗೊತ್ತಿಲ್ಲ. ನಮ್ಮಲ್ಲಿ ಅದೇ ಪ್ರಾಬ್ಲಮ್. ಹಾಗೆ ನೋಡಿದರೆ in your this thing broadcasting system we use mathematics, signals and ಪ್ರೊಸೆಸಿಂಗಲ್ಲಿ, ಮೈನಿಂಗಲ್ಲಿ we use mathematics, transportation public ಟ್ರಾನ್ಸ್ಪೋರ್ಟೇಷನಲ್ಲಿ we use mathematics, in every real field ರೋಬೋಟಿಕ್ಸಲ್ಲಿ use ಮಾಡ್ತೇವೆ, decision making, food industry to test the quality of the food, certain ಈಗ ಸಾಯಿಲ್ದು pH level, so everywhere mathematics is used.
ಇದು ಮ್ಯಾಥಮೆಟಿಕ್ಸ್ ಯೂಸ್ ಮಾಡೋದಾಯಿತು.
ಹೌದು.
ಮ್ಯಾಥಮೆಟಿಕ್ಸಲ್ಲಿ ಆಪರ್ಚುನಿಟೀಸ್ ಬಗ್ಗೆ ಹೇಳೋದಿದ್ರೆ ಆಪರ್ಚುನಿಟೀಸ್ ಎಷ್ಟು ಮ್ಯಾಥಮೆಟಿಕ್ಸಲ್ಲಿ ಉಂಟು ಅಂತ?
ನಾವು ಸೇ ಇನ್ಶೂರೆನ್ಸ್ ಇಂಡಸ್ಟ್ರಿಯಲ್ಲಿ people can join. Suppose you know mathematics, it's ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ the ರೀಸೆಂಟಾಗಿ ಈಗ what is in high demand, people use that, data science, even in industry. Like ಈಗ ಟೀಚಿಂಗ್ ಮಾತ್ರ ಅದೊಂದು ತಲೆಯಲ್ಲಿದೆ, ಈಗ MSc ಮಾಡಿದರೆ ಖಾಲಿ ಟೀಚಿಂಗಿಗೆ ಮಾತ್ರ ಇವರು ಹೋಗುದು ಅಂತ. No, it's there in industry also. ಈಗ banking sector, so one can join there.
ಅವರಿಗೂ ಕೂಡ
So ನೀವೀಗ ಮ್ಯಾಥಮ್ಯಾಟಿಕ್ಸ್ ಮಾಡಿದರೆ you can get into any field because the basic of everything. That is why mathematics is called queen of Sciences. B.Tech in mathematics ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. IIScಯಲ್ಲಿ ಕೂಡ BS program ಇದೆ, 4 ಇಯರ್ಸ್. ಅದು ಇಂಟಿಗ್ರೇಟೆಡ್ ಆಗಿ MSc, PhD ಇನ್ ಶುರು ಕಂಟಿನ್ಯೂ ಆಗುತ್ತೆ. ಸೊ ಇಷ್ಟೆಲ್ಲ ಇರಬೇಕಾದ್ರೆ ಅವ್ರು ಎಲ್ಲಿ ಹೋಗ್ತಾರೆ? Is it they only go for research? So ಕೆಲವರು ಅದನ್ನು ರಿಸರ್ಚ್ ತೊಗೊಂಡು ಹೋಗ್ಬೋದು. ನಾವು for the engineers to work, mathematics is required. So there are R&Ds, there are MNCs, there are all the automobile industry. So everywhere mathematics is used. They can get into.
ಆದರೂ ಕೂಡ ಹೆಂಗಸರು ಅದರಲ್ಲಿ ಕಡಿಮೆ ಜನ ಹೋಗ್ತಾರೆ ಅಂತ ಒಂದು ಸಾಮಾನ್ಯವಂತ ಒಂದು ನೋಷನ್ ಇದೆ. ಯಾಕೆ? ಹೌದಾ?
ಹೌದು, ಹೆಂಗಸರು ಕಮ್ಮಿ, ಹೆಚ್ಚಿನವರು ಹೋಗೋದಿದ್ರೆ ಟೀಚಿಂಗ್ಗೆ ಹೋಗ್ತಾರೆ. ಹಾಗೆ ನೋಡಿದರೆ ನಮ್ಮ ಇಂಡಿಯಾದಲ್ಲಿ there are less number of only STEM ಅಂತ ಹೇಳೋದಿದ್ರೆ only 10% of the people are in the STEM. And mathematics needs lot of patience, and specially women, because of the traditional and the culture bias which we have ಇರ್ಬೋದು. It's not only in India, everywhere. So there are less female mathematicians.
ಈ ಮ್ಯಾಥಮೆಟಿಷಿಯನ್ಸಿಗಾಗಿ ವಿಮೆನ್ಸ್ ಮ್ಯಾಥಮೆಟಿಕ್ಸ್ ಡೇ ಅಂತ ಹೇಳಿ
Yeah, coming to that, there's a Fields Medal in mathematics, which is equivalent to Nobel Prize.
Fields medal ಅದನ್ನು ಯಾರು ಕೊಡುವಂಥದ್ದು?
Fields Medal. Once in 4 years, International Congress of Mathematicians ಅಂತ ಒಂದು ಕಾನ್ಫರೆನ್ಸ್ ಆಗುತ್ತೆ, ಡಿಫ್ರೆಂಟ್ ಕಂಟ್ರೀಸಲ್ಲಿ ಆಗುತ್ತೆ. ಆ್ಯಂಡ್ ಒನ್ಸ್ ಇನ್ 4 ಇಯರ್ಸ್ ಇದಾದಾಗ ಇಂಟರ್ನ್ಯಾಷನಲ್ ಮ್ಯಾಥಮೆಟಿಕಲ್ ಯೂನಿಯನ್ ಇದನ್ನು ಕೊಡ್ತಾರೆ. So it is in honour of Canadian mathematician, ಅವರ ಹೆಸರು ಜಾನ್ ಚಾರ್ಲ್ಸ್ ಫೀಲ್ಡ್ಸ್ ಅಂತ. So it is a highest award and the top award in mathematics, international award in mathematics. ಅದಾದ ನಂತರ ಏಬಲ್ಸ್ ಪ್ರೈಸ್ ಅಂತ ಇದೆ. ಸೊ ಈ Fields Medal, it is given to people who are less than 40, the young researchers. So far ಇದು ಸ್ಟಾರ್ಟ್ ಆಗಿದ್ದು ಬೇಸಿಕಲಿ 1936 ಅಲ್ಲಿ. ಅದಾದ ನಂತರ it stopped for a year while, and after that 1950ಯಲ್ಲಿ ಇಂದ ಎವ್ರಿ 4 ಇಯರ್ಸಿಗೆ ಕೊಡ್ಲಿಕ್ಕೆ ಶುರು ಮಾಡಿದ್ರು. 64 people have been awarded so far, but there are only two ladies who have got the Fields Medal. So the first lady who got it was a Iranian mathematician, Maryam Mirzakhani ಅಂತ ಹೇಳಿ ಅವ್ರ ಹೆಸರು. ಸಿಯೋಲ್ ಕೊರಿಯಾದಲ್ಲಿ ಒಮ್ಮೆ ICM ಆದಾಗ, it was in 2014 ಅಲ್ಲಿ. ಸೊ ಅಲ್ಲಿ ಅವರಿಗೆ ಫೀಲ್ಡ್ಸ್ ಮೆಡಲ್ ಅವಾರ್ಡ್ ಮಾಡ್ತಾರೆ.
ಕೊಟ್ಟರು.
So she became the world's first female mathematician who got, and also Iran's first female mathematician who got it. So ಈಗ ರೀಸೆಂಟ್ ಆಗಿ 2022 ಅಲ್ಲಿ there was another mathematician who got, and she is Maryna Sergeevna Vygovska ಅಂತ, Ukrainian mathematician, celebrated in honour of Maryam Mirzakhani, because Maryam Mirzakhani, the mathematician, she passed away because of breast cancer in 2017. She passed away, and 2018 ICM ಆದಾಗ, it was in Brazil, where I was also part of that conference. International Congress of Mathematicians also gives travel grants for developing countries, mathematicians working in the developing countries to attend that. So I had got Asia Pacific Award as a travel grant, ಬ್ರೆಜಿಲಿಗೆ ಹೋಗ್ಲಿಕ್ಕೆ. ಸೊ ಅಲ್ಲಿ ರಿಯೋ the ಜನೇರಿಯೋದಲ್ಲಿ ಇದನ್ನು ಕೊಟ್ಟರು ಎಗೇನ್ ಒಂದು ನಾಲ್ಕೈದು ಮ್ಯಾಥಮೆಟಿಷಿಯನ್ಸಿಗೆ. And also a decision was made because it was decided by the European Women Association and also Iranian Women Association ಇಂದ ಒಂದು ಪ್ಲೀಡ್ ಇತ್ತು, ಇವರನ್ನು ರೆಕಗ್ನೈಸ್ ಮಾಡಬೇಕು ಅಂತ. So May 12th was Maryam Mirzakhani's birthday, and to honour all the female mathematicians and also to encourage more females to embrace mathematics, ಆ ದಿನವನ್ನು in International Women Mathematics Day ಅಂತ ಮಾಡಬೇಕಂತ ಹೇಳಿ ಆಫ್ಟರ್ that 2019ಇಂದ ಡಿಫ್ರೆಂಟ್ ಕಂಟ್ರೀಸಲ್ಲಿ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಸೊ 2019ರಲ್ಲಿ ನಾನು after I came back from Brazil, it was a 15-day event. ಅಲ್ಲಿ 10 days congress and after that travel ಎಲ್ಲ ಹೇಳಿ it was 15 days. So return ಬಂದ ಮೇಲೆ MITಯಲ್ಲಿ we had, so that was the first time we were one of the four or five countries from Asia who did the program. ಈಗ ಪ್ರತಿ ವರ್ಷ ಮಾಡ್ತಾ ಹೋಗ್ತಾ ಇದ್ದಾವೆ. ಈಗ ನಾಡಿದ್ದು 13th 14ತಿಗೆ MITಯಲ್ಲಿ ಮಾಡ್ತೇವೆ. But 12th is the day to celebrate, to honour not only Maryam Mirzakhani but every female mathematician, and to ಆ ಒಂದು ಜೆಂಡರ್ ಗ್ಯಾಪ್ ಏನಿದೆ, ಸೊ ಆ ಬ್ರಿಡ್ಜನ್ನು ಒಂದು ಕನೆಕ್ಟ್ ಮಾಡಲಿಕ್ಕೆ so we have this program. ನಾವೆಲ್ಲ ಶಕುಂತಲಾ ದೇವಿ ಅವರ ಹೆಸರು ಕೇಳಿದ್ದೇವೆ. ಸೊ ಹಾಗೆ ಲೈಕ್ ಹಿಸ್ಟ್ರಿಯಿಂದ ನೋಡಿದರೆ ಮಿಡಿವಲ್ ಪೀರಿಯಡ್ ಇಂಡಿಯಾದಲ್ಲಿ ಕಡಿಮೆ, again as a world wide ಕೂಡ ಕಡಿಮೆ ಇದೆ, ಇಂಡಿಯಾದಲ್ಲಿ ಇನ್ನೂ ಕಮ್ಮಿ. ಬಟ್ then ಈಗ there are few mathematicians. ಈಗ to name the few, one is well known name Shakuntala Devi. We have Raman Parimala. So she is the Abel Prize selection ಕಮಿಟಿಯಲ್ಲಿ, ನಾನು ಹೇಳಿದಾಗೆ ಫೀಲ್ಡ್ಸ್ ಆ್ಯಂಡ್ ಏಬಲ್ ಪ್ರೈಸ್ ಎರಡು the prestigious mathematics award. So Abel Prize selection ಕಮಿಟಿಯಲ್ಲಿ ಅವರಿದ್ದಾರೆ, and proud to say that she is a Indian mathematician. ಮತ್ತು we have Ajit Iqbal Singh, Renuka Ravindran, she is the first woman dean of IISc, and Neena Gupta. Neena Gupta is doing a fantastic job like number ಥಿಯರಿಯಲ್ಲಿ, and Sujata Ramdorai ಮತ್ತು ಮಂಗಳ ನಾರ್ಲಿಕರ್. ಸೊ ಹೀಗೆ there are few top mathematicians. Again there are few. ಇವರನ್ನೆಲ್ಲ ನೋಡಿದಾಗ it is a motivation for us, ನಾವು ಕೂಡ ಹೀಗೆ ಮಾಡ್ಬೋದು ಅಂತ. ನೀವಾಗಲೇ ಕೇಳಿದ್ರಿ ಎಲ್ಲಿ ಹುಡ್ಕೊಂಡು ಹೋಗ್ಬೋದು ಮ್ಯಾಥಮೆಟಿಕ್ಸ್ ಆಪರ್ಚುನಿಟೀಸಿಗೆ ಅಂತ. But it's all again with the role models and achieve success if they have determination, zeal and the right attitude in life.
ಈಗ ಮ್ಯಾಥಮೆಟಿಕ್ಸಲ್ಲಿ ಹಲವಾರು ಆಪರ್ಚುನಿಟೀಸ್ ಇದ್ದಾವೆ ಅಂತೆಲ್ಲ ಹೇಳಿದ್ರಿ. ಜೊತೆಗೆ ಒಂದು ಪ್ಯಾಷನ್ ಬೇಕು ಅವರಿಗೆ ಮ್ಯಾಥಮೆಟಿಕ್ಸನ್ನು ಇದು ಮಾಡಬೇಕಿದ್ರೆ ಅಂತ. ನಿಮಗೆ ಇಷ್ಟು ವರ್ಷದ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಮತ್ತು ರಿಸರ್ಚ್ ಎಕ್ಸ್ಪೀರಿಯನ್ಸಲ್ಲಿ ಮ್ಯಾಥ್ಸನ್ನೇ ತಗೊಳ್ಳಿಕ್ಕೆ ಅಂತ ಬರುವಂಥದ್ದು ಅಂತ ಕಂಡದ್ದುಂಟ?
ಕಡಿಮೆ ಮಂದಿ ಬರೋದು ಮ್ಯಾಥ್ಸ್ ಮ್ಯಾಥಮೆಟಿಕ್ಸ್ ತಗೊಂಡು. ಅವರು ಕೂಡ ಹಾಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲ ಕ್ಲಿಯರ್ ಆಗಿ ಬೇರೆ ಕಡೆ ಆಪರ್ಚುನಿಟೀಸ್ ನೋಡ್ತಾ ಇದ್ರು, ಟೀಚಿಂಗ್ ಮಾಡಬೇಕಾ ಅಥವಾ ಮ್ಯಾಥಮೆಟಿಕ್ಸ್ ಅಲ್ಲಿ ಹೋಗ್ಬೇಕಂತ ಹೇಳಿ ಹುಡುಕಿ ಬಂದವರು ಅವರು. ಸೊ MSc ಆದ ನಂತರ ಅವರು ಯೋಚನೆ ಮಾಡ್ತಾರೆ, ನನ್ನ ಫೀಲ್ಡ್ ನಾನು ಟೀಚಿಂಗ್ಗೆ ಹೋಗ್ಲಾ, ನಾನು ರಿಸರ್ಚಿಗೆ ಹೋಗ್ಲಾ, ಅಥವಾ ನಾನೊಂದು ಕಾರ್ಪೊರೇಟ್ ಜಾಬ್ ತಗೊಳ್ಳಾ ಅಂತ. ಬಟ್ ಈ ಸ್ಟೂಡೆಂಟ್ PhD ಮಾಡಬೇಕಂತವೇ ಯೋಚನೆ ಮಾಡಿ ಬಂದವರು. ಅಕ್ಷಯ್ ವೆಂಕಟೇಶ್ ಅವರು 2018ರಲ್ಲಿ is from Australia, and 2014ರಲ್ಲಿ ಮಂಜುಲ್ ಭಾರ್ಗವ್ ಅವರು. ಸೊ ಅವರು basically from Canada but Indian origin. So only two Indians, Indian origin.
Indians, so called.
So higher ಸ್ಟಡೀಸಿಗೆ as you advance, it's basically passion, ನಾನು ಇದಕ್ಕೆ ಮಾಡಬೇಕು ಅಂತ.
ಮಾಡಬೇಕು.
ಸೊ ಹಾಗೆ ನಮಗೀಗ ಬರುವ ರಿಸರ್ಚ್ ಸ್ಟೂಡೆಂಟ್ಸ್ ಕೂಡ ಅವರು ಬೇರೆಯವರು ಏನು ಮಾಡ್ತಾರೆ ಅದನ್ನು ಬಿಟ್ಟು ಬಂದು ಇದಕ್ಕೆ ಈ ಲೈನಿಗೆ ಬರೋದಿದ್ರೆ it's basically passion.
ನಿಮ್ಮದು ಪ್ಯಾಷನ್ ಮ್ಯಾಥಮೆಟಿಕ್ಸ್, ಜೊತೆಗೆ ನೀವು ಈ ರನ್ನಿಂಗ್ ಪ್ಯಾಷನ್ ಯಾಕೆ ಬಂತು ನಿಮ್ಮದು?
ಹೌದು. I think running, it was by accident. ಒಂದು ಈವೆಂಟನ್ನು ಕೋಆರ್ಡಿನೇಟ್ ಮಾಡಲಿಕ್ಕೆ ಆಸ್ ಅ ಫ್ಯಾಕಲ್ಟಿ ನನ್ನನ್ನು ಮಂಗಳೂರಿಗೆ ಕಳಿಸಿದ್ರು. There was a run from Mangalore to Manipal in 2017, 16 or 17, I don't remember. So every batch of students will get down from the bus, they'll run some distance and again next batch will run. So ಅದನ್ನು ಕೋಆರ್ಡಿನೇಟ್ ಮಾಡ್ಲಿಕ್ಕೆ ಕಳಿಸಿದಾಗ ಫ್ಲಾಗ್ ಆಫ್ ಆದ ಕೂಡಲೇ everybody had to run. So ನಾನು ಕೂಡ ಓಡಿದ್ದೆ. And then there was one student who said, ನನಗೆ ನಾನು ಓಡ್ಲಿಕ್ಕೆ ಆಗೋದಿಲ್ಲ, I get into the bus ಅಂತ. So I don't know what I felt like, maybe the crowd pulled me ಅಥವಾ ಸೊ ಓ ಇಷ್ಟು ಹೀಗೆ ಓಡ್ತಾರೆ. I was never prepared, no warm up, nothing I knew about it. ನನಗೆ ಗೊತ್ತಿದ್ದದ್ದು races about 100 meters, 200 meters ಇಷ್ಟೇ ಗೊತ್ತಿದ್ದದ್ದು. I just told that student, "Okay, I will be on the road, can you coordinate?" So ಹಾಗೆ I just ran that from Mangalore to Udupi, like in between with multiple stops. ಅಲ್ಲಿಂದ ಶುರು ಆದದ್ದು. After I came back and then without practice ಎಲ್ಲ, there was a huge pain. ಅದ ನಂತರ I thought like, why can't I take up running? Take up running ಅಂದರೆ ಇಲ್ಲ, there was a group, runners club. ಈಗ ಮ್ಯಾಂಗ್ಳೂರ್ ರನ್ನರ್ಸ್ ಕ್ಲಬ್ ಇದೆ, ಹಾಗೆ we have Manipal Runners Club. So ಅವರೊಟ್ಟಿಗೆ ಓಡ್ತಾ ಓಡ್ತಾ 2 kilometers, 5. Now I've reached to a stage of where I do ultra runs as well.
Ultra run ಅಂದ್ರೆ ಏನು?
Ultra run is something which is not in the norm, as in ಈಗ ಮ್ಯಾರಥಾನ್ ಹೇಳಿದರೆ 20, ಹಾಫ್ ಮ್ಯಾರಥಾನ್ ಅಂದರೆ 21.1 kilometer and full marathon ಬಂದು 42.2 approximated. So ಇದು ಬಿಟ್ಟು ನಾವೀಗ ಡಿಸ್ಟೆನ್ಸ್ 50 ಕಿಲೋಮೀಟರ್ ಆಗೋದಿದ್ರೆ ಅಥವಾ 30 kilometers, 50, 60, so above this marathon ರೇಂಜಲ್ಲಿ ಯಾವುದು ಬರುವುದಿಲ್ಲ other than 5 and 10 kilometers, we call it as ultra marathon. So and usually it is in the tough terrains. It could be in the mountain trail runs ಅಂತ ಇರುತ್ತೆ, ಮೌಂಟೇನ್ ರನ್ ಅಂತ ಇರ್ಬೋದು. Recently there was a run in Ooty which was a three hill run. ಟ್ರೈಲಲ್ಲೂ ಕೂಡ ಇರ್ಬೋದು, one is a Malnad run. So ಹೀಗೆ maximum which I have done 60 kilometer so far, only running. But there is an adventure race also, which it is a multi sport event.
adventure race ಅಂದ್ರೆ ಏನು?
So ಈಗ ಪಾಯಿಂಟ್ ಎ ಇಂದ ಪಾಯಿಂಟ್ ಬಿಗೆ ಹೋಗಲಿಕ್ಕೆ ನೀವು ರನ್ ಮಾಡಬೇಕು ಅಂತಿದ್ರೆ, so A to B there could be lot of check points. So ನೀವು ಯಾವ ಪಾತ್ ಕೂಡ ತಗೊಳ್ಬೋದು ಎ ಇಂದ ಬಿಗೆ ಹೋಗಲಿಕ್ಕೆ. ಸೊ ನೀವು ಆ ಟ್ರೆಷರನ್ನು ತಗೊಂಡು ಪಿಕ್ ಮಾಡ್ತಾ ಎ ಟು ಬಿ ನೀವು ಓಡಬೇಕಾಗ್ತದೆ, and without using modern gadgets, like ನಾವು ಫೋನ್ ಯೂಸ್ ಮಾಡದೆ ಮ್ಯಾಪ್ ನೋಡಿಕೊಂಡು A to B ಓಡ್ತಕ್ಕಂಥದ್ದು. And it is multi sport ಅಂತ ಹೇಳಿದಾಗೆ you have running in that. So ಆ 120 kilometers, it includes running, cycling, hiking and kayaking or mountaineering, ಎಲ್ಲ ಎಲಿಮೆಂಟ್ಸ್ ಕೂಡ ಇರುತ್ತೆ. Basically it is another thing is orienteering. Orienteering ಅಂತ ಹೇಳಿದ್ರೆ ನ್ಯಾವಿಗೇಷನ್. ನೀವು ಎ ಟು ಎ ಇಂದ ಬಿಗೆ ಹೋಗಲಿಕ್ಕೆ you could take another 10 hours. So this is a time bound, 24 ಅವರ್ಸಲ್ಲಿ you do this race, and I have done two races and preparing for the third race. It is a team sport, sir, basically.
ಅದು ಸರಿ. ಈಗ ರನ್ನಿಂಗ್, ಸೈಕ್ಲಿಂಗ್ ಈ ಥರದ ಮಲ್ಟಿ ಇದರಲ್ಲಾದರೆ ನಿಮ್ಗೆ ಅದಕ್ಕೆ ಟ್ರೈನಿಂಗ್ ಬೇಕಾಗೋದಿಲ್ವಾ?
ಟ್ರೈನಿಂಗ್ ಹೌದು, ನಾವು ಪ್ರಾಕ್ಟೀಸ್ ಮಾಡ್ತೇವೆ. Training, strength training and groups ಇರ್ತವೆ. So we go with the groups and we have mentors, like ಈಗ ಮುಂಚೆ ಮಾಡಿದವರು, ಅವರ ಎಕ್ಸ್ಪೀರಿಯನ್ಸಿಂದ. So we follow that.
ಈಗ ಈ ಥರದ ಆ್ಯಕ್ಟಿವಿಟೀಸಲ್ಲಿ ನೀವು ಸೇರಿ ಬಹುಶಃ ಒಂದು 5-6 ವರ್ಷ ಆಯಿತು.
ಹೌದು.
ಇದರಿಂದಾಗಿ ನಿಮ್ಗೆ ಏನು ತೋರ್ತಾ ಉಂಟು ಇದು ಸೇರಿದ ಮೇಲೆ?
ಒಂದು, you meet lot of people that teaches you patience, that teaches you to communicate, to be confident, and also to embrace other person as how they are. You don't go to judge others. And overall it is physically about fitness, about well-being. ಹಾಗೆಯೇ ಮೆಂಟಲ್ ವೆಲ್ ಬೀಯಿಂಗ್ ಕೂಡ ಅಷ್ಟೇ. When you are stressed, when you have lot of other activities, just go for a run.
ಈಗ ಒಟ್ಟಾರೆಗೆ ಹೇಳೋದಿದ್ರೆ, ರನ್ನಿಂಗ್ನಿಂದ ಮ್ಯಾಥ್ಸಿಗೆ ಬರೋದಿದ್ರೆ, ಮ್ಯಾಥ್ಸನ್ನು ಹೆಚ್ಚು ಪಾಪ್ಯುಲರ್ ಮಾಡಬೇಕಿದ್ರೆ, ಹೆಚ್ಚು ಹೆಚ್ಚು ಜನ ಬರಬೇಕಿದ್ರೆ ಹೇಗೆ ಅದರಲ್ಲಿ ಜನ ಅಥವಾ ಈಗಿನ ಯಂಗರ್ ಜನ್ರೇಷನ್ ಇನ್ವಾಲ್ವ್ ಆಗಬಹುದು ಅಂತ ನಿಮ್ಗೆ ಅನಿಸ್ತದೆ? ಅದಕ್ಕೆ ಏನು ಮಾಡಬೇಕು ಅಂತ ಅನಿಸ್ತದೆ?
ಯಂಗರ್ ಜನ್ರೇಷನ್ ಈಗ see, it is a internet world. Everything they have in their fingertips. PUC ಆದ ಕೂಡಲೇ there are few people who look it like ನಾನು ಈಗ ನೀಟ್ ಬರಿಬೇಕು or have to write JEE Mains. So ಹೀಗೆ ನೋಡುವಾಗ they should also see if they are interested in mathematics. So ಸ್ವಲ್ಪ ಇಂಟ್ರೆಸ್ಟ್ ಇದ್ದರೂ ಕೂಡ, and it has to come from teachers who have to tell them ಯಾವುದೆಲ್ಲ ಸ್ಕಾಲರ್ಶಿಪ್ಸ್ ಉಂಟು. Specially for women, there are lot of scholarships and fellowships which you call NBHM ಇರ್ಬೋದು. ಅವ್ರು MSc ಮಾಡಲಿಕ್ಕೆ every month, but you'll have to write an entrance exam, GATE exams ಇರ್ಬೋದು. ಆ್ಯಂಡ್ ಹಾಗೆ ನೋಡಿದರೆ ಇನ್ಫೋಸಿಸ್ ಅವರು ಕೂಡ they have constituted some prize. Reliance also gives this thing. Lakme ಅವರು, we have there are lot of foundations who give scholarships for higher education and specially to do mathematics and to do STEMs basically. ಹೀಗೆ Teachers should tell them like what are the scholarships, ಏಕೆಂದರೆ ಅದೊಂದು ಹಿಂಡ್ರೆನ್ಸ್ ಇರುತ್ತೆ. ಈಗ ನನಗೆ ತುಂಬ ಹುಷಾರಿದ್ದೇನೆ, I need to work also. ಯಾಕೆ ಹೇಳಿದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುವಾಗ ನನಗೆ, because it's not guaranteed, ಈಗ ಜಾಬ್ ಸಿಗದಿದ್ದರೆ ಆ ಹೆದರಿಕೆ ಇರ್ಬೋದು, ಅಥವಾ whichever is easy, like ಈಗ ಇಂಜಿನಿಯರಿಂಗ್ ಮಾಡಿದರೆ ಓಕೆ ಒಂದು ಜಾಬ್ ಗ್ಯಾರಂಟಿ ಅಂತ ಹೇಳಿ ಹೋಗೋರು ಇರ್ತಾರೆ. ಸೊ ಇಲ್ಲಿ ಮ್ಯಾಥಮೆಟಿಕ್ಸಿಗೆ ಬಂದಾಗ when you have a guarantee that you going to get some stipend, some fellowship, it's better to opt for it. ಅದನ್ನ ತಗೊಂಡು ತುಂಬ ಅವಾರ್ಡ್ಸ್ ಇದೆ, ನಮಗೆ ಅದು ಗೊತ್ತಿಲ್ಲ ಅಷ್ಟೇ. ಈಗ CSIR, DST, Department of Science and Technology, ಮತ್ತು ಸರ್ಬ್ ಅಂತ Science Engineering and Research Board, ಅವರು ಅಷ್ಟೇ ಎಷ್ಟೋ ವುಮೆನ್ಸ್ ಮ್ಯಾಥಮೆಟಿಷಿಯನ್ಸಿಗೆ ಅಥವಾ ಸೈಂಟಿಸ್ಟಿಗೆ ಇನ್ the early career, ಈಗ PhD ಮಾಡಲಿಕ್ಕೆ ಇರ್ಬೋದು ಅಥವಾ ಮಾಸ್ಟರ್ಸ್ ಮಾಡಲಿಕ್ಕೆ ಇರ್ಬೋದು, ತುಂಬ ಸ್ಟೈಫಂಡ್ಸ್, ಫೆಲೋಶಿಪ್ಸ್ ಕೊಡ್ತಾರೆ. ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ. So that is one tool which they feel okay, it is a prestigious thing getting a fellowship, it is an kind of award. So ಅದು ತಗೊಂಡು ಮುಂದೆ ಹೋಗ್ಬೋದು ಅಂತ ಹೇಳ್ತೇನೆ.
ಒಳ್ಳೆಯದು ಡಾಕ್ಟರ್ ಶೋಭಾ ಅವರೇ, ಮುಖ್ಯವಾಗಿ ಒಬ್ಬರು ಮ್ಯಾಥಮೆಟಿಕ್ಸ್ನ ಪ್ರೊಫೆಸರ್ ಆಗಿ ಮ್ಯಾಥ್ಸ್ ಯಾವ ರೀತಿಯಲ್ಲೆಲ್ಲ ಆಪರ್ಚುನಿಟಿಗಳನ್ನು ಕೊಡ್ತಾ ಇದೆ, ಏನೆಲ್ಲ ಮ್ಯಾಥ್ಸಲ್ಲಿ ಮಾಡಬಹುದು ಅನ್ನೋದನ್ನು ನೀವು ಸಾಧಿಸಿದ್ದೀರಿ. ಮುಂದಿನ ಜನರು ಕೂಡ ಇದರಲ್ಲಿ ಮುಂದೆ ಬರಲಿ ಅನ್ನುವ ಒಂದು ಆಶಯದೊಂದಿಗೆ ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.